ನಮಸ್ಕಾರ ವೀಕ್ಷಕರಿಗೆ, Maniyar Foundation Charitable Trust Bagalkot do or die news ಚಾನಲ್ಗೆ ಸ್ವಾಗತ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದಿ ಜಿಲ್ಲಾ ಸಮಿತಿ ನವನಗರ ಬಾಗಲಕೋಟೆ 76ನೇ ಸಂವಿಧಾನ ದಿನಾಚರಣೆ ವಜ್ರ ಮಹೋತ್ಸವ ಅಂಗವಾಗಿ ಪ್ರಜಾಪ್ರಭುತ್ವ ಪಿತಾಮಹ ಬಾಬಾ ಸಾಹೇಬ್ BR Ambedkar ಅವರ ಬಗ್ಗೆ ಸಂವಿಧಾನ ಬಗ್ಗೆ ಅವಹೇಳನಕಾರಿ ಪ್ರಚೋದನಕಾರಿ ಹೇಳಿಕೆ ನೀಡಿರುವ ವಿರುದ್ಧ ರಾಷ್ಟ್ರದ್ರೋಹ ಪ್ರಕರಣ ದಾಖಲಿಸಲು ಹಾಗೂ ಗೂಂಡಾಗಿರಿ ಕಾಯಿದೆ ಬಂಧಿಸಿ ಗಡಿಪಾರು ಮಾಡಲು ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಕಚೇರಿಗಳ ಮುಂದೆ ರಾಜ್ಯಾದ್ಯಂತ ಬೃಹತ್ ಹೋರಾಟ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಸಂಸ್ಥಾಪಕ ಪರಶುರಾಮ್ ನೀಲ್ನಾಯಕ್ ರವರ ನೇತೃತ್ವದಲ್ಲಿ ಹಮ್ಮಿಕೊಂಡಿರುವ ಬೃಹತ್ ಪ್ರತಿಭಟನೆ.
ದಲಿತರ ಮೇಲೆ ನಿರಂತರ ದೌರ್ಜನ್ಯ ಎಸಗುತ್ತಿರುವ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ದಲಿತರ ಮೇಲೆ ನಿರಂತರ ದೌರ್ಜನ್ಯ ಎಸಗುತ್ತಿರುವ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ಅಂಬೇಡ್ಕರ್. ಈಗ ನಾವ್ ಏನ್ ಮಾಡಕತ್ತೀವಿ? ಈಗ ನೋಡ್ರಿ, ಎಲ್ಲ ಸಾಕಷ್ಟು ಜನ ಬಂದಿದಾರ. ಈಗ ನೋಡ್ರಿ, ನಿಜವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ರಕ್ತದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಒಂದೇ ನಮ್ದು ಇದೆ ಹೋರಾಟ ಮಾಡಕತ್ತೀವಿ. ಲಾಸ್ಟ್ ಟೈಮ್ ಮಾಡಿದೀವಿ, ಬಿಜೆಪಿ ಆಫೀಸ್ ಮುಂದೆ ಪ್ರತಿಕೃತಿ ದಹನ ಮಾಡಿದೀವಿ. ಹಂಗ ಯಾರು ಮಾಡ್ತಾರ? ಬಾಗಲಕೋಟೆ ಬಂದ್ ಮಾಡ್ತಾರ. ಬಾಗಲಕೋಟೆ ಬಂದ್ ಮಾಡಿದ್ರೆ ಏನು ಉಪಯೋಗ? ಏನ್ ಮಾಡಿದ್ರಿ ನೀವು? ಎಲ್ಲ ರಾಜಕೀಯ ಚೇಳಗಳಾಗಿ ಇವರೆಲ್ಲ ಬಂದ್ ಮಾಡ್ಕೊತ ಹೋಗ್ತಾರ. ನಾನು ಒಂದ್ ವಿಷಯ ಹೇಳಕ್ ಬಯಸ್ತೀನಿ. ಅಮಿತ್ ಶಾ, ನೀ ಏನಾರ ಬಾಗಲಕೋಟೆ ಜಿಲ್ಲೆ ಒಳಗ್ ಕಾಲಿಟ್ಟ ಅಂತಂದ್ರೆ ಏನ್ ಈ ನಾ ಈ ಹುಡುಗ ಹೇಳ್ತೀನಿ ನಾನು, ಕರ್ನಾಟಕ ದಲಿತ ಸಂಘರ್ಷ ಭೀಮವಾದ ಹುಡುಗ ಹೇಳ್ತೀನಿ ನಾನು, ಪರಶುರಾಮ್ ನಾಯಕ್ ಅವರ ಹುಡುಗರು ನಾವ್ ಹೇಳ್ತೀವಿ, ನೀವ್ ಏನಾರ ಇಲ್ಲಿ ಬಂದ ಅಂತಂದ್ರೆ ನಿನ್ನ ಮಖಕ್ಕೆ ಮಸಿ ಬೀಳೋ ಕೆಲಸ ಮಾಡ್ತೀವಿ, ಇಲ್ಲ ಪಕ್ಕ ಹಾಕಿ. ನನಗೆ ಒಂದೆರಡು ಮಾತು ಮಾತಾಡ್ಕೊಡೋಕೆ ಜೈ ಭೀಮ್, ಜೈ ಭೀಮ್.
ಹೆಣ್ಮಕ್ಳು ಬರಬಾರ್ದು. ಯಾಕ ಅವ ಅಮಿತ್ ಶಾ ನೀವು ಚಪ್ಪಲ್ಲೆ ಹೊಡೆದ್ರ ಅದು ಲೆಕ್ಕಕ್ಕೆ ಇರ್ತಾನ ಅವ. ನೀವ ಕುಂದ್ರ ಹೊಲ್ದೆ ಯಾಕ ಅದಕ್ಕೆ ಹಂಚಿ ಹೊಂಟಾನ ಅವ. ಹೋಗ್ರಿ ಅವ. ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಇವತ್ತು ಬಾಗಲಕೋಟೆ ಒಳಗೆ ಅಷ್ಟೇ ಹೋರಾಟ ನಡೆದಿಲ್ಲ. ಇದು ಕರ್ನಾಟಕದ ಎಷ್ಟು ರಾಜ್ಯಗಳ ಜಿಲ್ಲೆಗಳದಾವ ಇವತ್ತಲ್ಲಿ ಪ್ರತಿಭಟನೆ ನಡೀತೈತೆ. ಎದ್ರ ಸಲುವಾಗಿ ನಡೀತೈತಿ? ಅಮಿತ್ ಶಾ. ಯಾರ ಸಲುವಾಗಿ? ಅಮಿತ್ ಶಾ. ಶಾ ನಾವು ಈಗ ಒಂದು 15 ದಿವಸದಿಂದ ಮತ್ತೊಂದು ಹೋರಾಟ ಮಾಡಿದ್ವಿ. ನಾವಿಲ್ಲಿ ಏನ್ ಮಾಡಿದಪ್ಪ ಅಂದ್ರ, ಅಮಿತ್ ಶಾ ಅವನ್ನ ಹೆಣ ಮಾಡಿ ಎಲ್ಲಿ ಸುಡ್ತೀವಿ ನಾವು? ಬಿಜೆಪಿ ಆಫೀಸ್ ಮುಂದೆ ಸುಡ್ತೀವಿ. ಇವತ್ತೇನೈತಿ, ಗೇಟ್ ಮೂಡಾಕ್ತಿದ್ವಿ ಇವತ್ತು. ನಮ್ಮ ಎಲ್ಲ ಸ್ನೇಹಿತರು ಪೊಲೀಸರು ಬೇಡ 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 ಅಂದ್ರೆ ನಾವು ಅದಕ್ಕೆ ಅವ್ರಿಗೆ ಗೌರವ ಕೊಟ್ವಿ. ಇನ್ನೇನಾರ ಇವತ್ತು ನೀವು ಮಾಡಿದ್ರಪ್ಪ ಅಂದ್ರ, ಇಲ್ಲಿ ನಾವು ಬೋರ್ಡ್ನ್ಯಾಗ ಬರ್ದಿ ನೋಡು, ಅಂಬೇಡ್ಕರ್ ಅಂದ್ರೆ ಸ್ವರ್ಗ, ಮನುವಾದ ಅಂದ್ರೆ ನರಕ. ನೋಡ್ರಿ, ಇವತ್ತ MLA MP ಹಾಕಾರ, ಅವ್ರು ಎಲ್ಲಿ ಹೋಗ್ತಾರ? ಲೋಕಸಭೆಗೆ ಹೋಗ್ತಾರ, ವಿಧಾನಸೌಧಕ್ಕೆ ಹೋಗ್ತಾರ, ಅದು ಸ್ವರ್ಗ. ಅದೇನೋ ಸ್ವರ್ಗ. ಅವ್ರಿಗೆಲ್ಲಾ ಸವಲತ್ತು ಇರ್ತಾವ, ಎಲ್ಲಾ ಸಂಪತ್ತುಗಳಿರ್ತೈತೆ ಅವರಿಗೆ. ನಮ್ಮ ಹೋಟ್ ಕೊಟ್ಟಂತ ಬಾಬಾ ಸಾಹೇಬ್ರು ಹೋಟ್ ತಗೊಂಡ್ ಇವತ್ತ ಇವರೆಲ್ಲ ಅಮಿತ್ ಶಾನು ಸ್ವರ್ಗಕ್ಕೆ ಹೋಗ್ಯಾನ, ಮಲ್ಲಿಕಾರ್ಜುನ ಖರ್ಗೆನೋ ಸ್ವರ್ಗಕ್ಕೆ ಹೋಗ್ಯಾನ. ಇವತ್ ನಾವೆಲ್ಲ ಎಲ್ಲಿ ಹೊಂಟಿವಿ? ನರಕಕ್ಕೆ ಹೊಂಟಿವಿ. ನರಕಕ್ಕೆ. ಎಲ್ಲಿ ನರಕ? ಏನ್ ಬ್ರಾಹ್ಮಣರು ಗಂಟೆ ಬಾರಿಸ್ತಾರ ದೇವ್ರ ಗುಡಿ, ಅದು ನರಕ. ನೀವು ಅಲ್ಲಿ ಒಳಗ್ ಹೋದ್ರಿ ಅಂದ್ರ ಒಟ್ಟರು ಉಲ್ಟಿ ಹಾಕೊಂಡ್ಬಿಡ್ತೀರಿ ಅಲ್ಲಿ ವಾಸನೆ ನೋಡಿ ಕ್ಯಾಶಿ. ಅದಕ್ಕೆ ಬಾಬಾ ಸಾಹೇಬ್ರು ಅನ್ನುವಂಥದ್ದು ಏನಪ್ಪಾ ಅಂದ್ರ ಸ್ವರ್ಗ ಐತೆ. ಇವತ್ ನೋಡ್ರಿ, ಬಾಬಾ ಸಾಹೇಬರಿಗೆ ಇವರೆಲ್ಲ ಬೂಟಿ ಧೂಳಿದ್ದಂಗೆ ಇವರೆಲ್ಲ ಕಾಂಗ್ರೆಸ್ ಬಿಜೆಪಿ ಅವರು. ಹಿಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಂಗ್ರೆಸ್ದವರು ಸಾಕಷ್ಟು ತೊಂದರೆ ಕೊಟ್ರ ಅವರು ಕಾಂಗ್ರೆಸ್ದವರು. ಈಗ ಜಿಗಿದಾಡ್ತಾರೆ, ಈಗ ನಮ್ಮ ಫೋಟೋ ಹಿಡ್ಕೊಂಡು ಸಂವಿಧಾನ ಹಿಡ್ಕೊಂಡು ಪ್ರಮಾಣ ವಚನ ಮಾಡ್ಕೊಂತ ಅಡ್ಡಾಡ್ತಾರೆ. ಫಸ್ಟ್ ಎಲ್ಲ ಇವ್ರು ಬಾಬಾ ಸಾಹೇಬರನ್ನ ಕಿರುಕುಳ ಕೊಟ್ಟವರು ಕಾಂಗ್ರೆಸ್ದವರು. ಈಗ ಕಾಂಗ್ರೆಸ್ನಾಗಿದ್ದವರು ಮೊಮ್ಮಕ್ಕಳು ಎಲ್ಲಿದಾರ? ಈಗ ಬಿಜೆಪಿ ಆಗದಾರ. ಎಲ್ಲಿದಾರ? ಬಿಜೆಪಿ ಆಗದಾರ. ಬಿಜೆಪಿ ಆಗಿದ್ದವ್ರು ಏನ್ ಮಾಡ್ತೈತಿ, ಅವ್ರು ಬಾಬಾ ಸಾಹೇಬ್ರ ಜೀವಂತ ಇದ್ದಾಗ ಅವ್ರ ನಿಂತು ಅದ್ರ ಮುಂದೆ ನಿಂತು ಮಾತಾಡ್ತಾ ಶಕ್ತಿ ಸುಮ್ಮನೆ ಅವ್ರಿಗೆ ಇರ್ಲಿಲ್ಲ. ಒಬ್ರ ಅವರು ಬಾಬಾ ಸಾಹೇಬ್ರ. ಇವತ್ತು ನಾವೆಲ್ಲ ಶಿಕ್ಷಣ ಪಡೆದೀವಿ, PS ಆಗಿವಿ, IAS ಆಗಿವಿ, ಕೇಂದ್ರ ಮಂತ್ರಿ ಆಗಿವಿ, ಎಲ್ಲ MLA MP ಎಲ್ಲ ಆಗಿವಿ. ಆದ್ರೆ ಈಗ ಏನು ಮಾಡಕ್ಕಾಗಲ್ತ ಅವ್ರಿಗೆ. ಯಾಕಂದ್ರೆ ಬಾಬಾ ಸಾಹೇಬ್ರು ಒಬ್ಬರ ಇದ್ದಾಗ ಅವ್ರನ್ನ ಅದಕ್ಕೆ ಅಂಗಿ ಮ್ಯಾಗಿನ ಧೂಳು ಸುನೆ ವರ್ಷವಂತ ಶಕ್ತಿ ಇರ್ಲಿಲ್ಲ ಅವ್ರಿಗೆ. ಅವ್ರು ಮಾಡಿದಂತದ್ದು ಏನಪ್ಪಾ ಅಂತಂದ್ರ, ಎಲ್ಲಿ ಬ್ರಾಹ್ಮಣರದಾರ ಅಲ್ಲಿ ಕ್ರಾಂತಿಕಾರಿ ಮಾಡ್ಯಾರ ಅವ್ರು ಬಾಬಾ ಸಾಹೇಬ್ರು. ಯಾರು ನಮ್ಗೆ ನೀರು ಕೊಡ್ತಿದ್ದಿಲ್ಲ ಮಹಾರಾಷ್ಟ್ರ.
ಅವಮಾನೀಯ ಹಲ್ಲೆ ಮಾಡುವ ಆರೋಪಿಯನ್ನು ಗಡಿಪಾರು ಮಾಡಿ ಅವರ ಆಸ್ತಿ ಸರ್ಕಾರ ಮುಟ್ಟುಗೋಲು ಹಾಕಿಕೊಳ್ಳಬೇಕು ಹಾಗೂ ಅವರ ಇಟ್ಟಂಗಿ ಬಟ್ಟೆ ಪರವಾನಗಿಯನ್ನು ಕೂಡಲೇ ರದ್ದು.
ಮಾಡಬೇಕು. ಅನ್ಯಾಯವಾದಂತಹ ಕೂಲಿ ಕಾರ್ಮಿಕರಿಗೆ ರಾಜ್ಯ ಸರ್ಕಾರದಿಂದ ಈ ಕೂಡಲೇ ಉದ್ಯೋಗ ಹಾಗೂ ಪರಿಹಾರ ನೀಡಬೇಕೆಂದು ಈ ಮೂಲಕ ಆಗ್ರಹಿಸುತ್ತೇವೆ. ಧನ್ಯವಾದಗಳು.
ಮಾನ್ಯ ಜಿಲ್ಲಾಧಿಕಾರಿಗಳು ಬಾಗಲಕೋಟೆ ಮೂಲಕ ಮಾನ್ಯ ಶ್ರೀ ಮುಖ್ಯಮಂತ್ರಿ ಕರ್ನಾಟಕ ಸರ್ಕಾರ ಬೆಂಗಳೂರು ಇವರಿಗೆ ಮನವಿ. ಮಾನ್ಯ ಕರ್ನಾಟಕ ರಾಜ್ಯ ವಿಜಯಪುರ ಜಿಲ್ಲಾ ಇಟ್ಟಂಗಿಪಟ್ಟಿಯಲ್ಲಿ ಆದಂತಹ ದಲಿತರ ಮೇಲಿನ ಅಮಾನವೀಯ ಹಲ್ಲೆ ಮಾಡುವ ಆರೋಪಿಗಳನ್ನು ಗಡಿಪಾರು ಮಾಡಿ ಇವರ ಆಸ್ತಿ ಸರ್ಕಾರ ಮುಟ್ಟುಗೋಲು ಹಾಕಿಕೊಳ್ಳಬೇಕು ಹಾಗೂ ಅವರ ಇಟ್ಟಂಗಿ ಪಟ್ಟಿ ಪರವಾನಗಿಯನ್ನು ಕೂಡಲೇ ರದ್ದು ಮಾಡಬೇಕು. ಅನ್ಯಾಯವಾದಂತಹ ಕೂಲಿ ಕಾರ್ಮಿಕರಿಗೆ ಸರ್ಕಾರದಿಂದ ಈ ಕೂಡಲೇ ಉದ್ಯೋಗ ಹಾಗೂ ಪರಿಹಾರ ನೀಡಬೇಕು. ಕರ್ನಾಟಕ ರಾಜ್ಯವು ಗುಂಡಾ ರಾಜ್ಯವಾಗುತ್ತಿವೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದ್ದು ಕರ್ನಾಟಕ ಸರ್ಕಾರವು ಆಡಳಿತ ನಡೆಸುವಲ್ಲಿ ವಿಫಲಗೊಂಡಿದೆ. ಇತ್ತೀಚೆಗೆ ಕರ್ನಾಟಕ ರಾಜ್ಯದಲ್ಲಿ ದಲಿತರ ಮೇಲೆ ದೌರ್ಜನ್ಯಗಳು, ಹಲ್ಲೆಗಳು, ಶೋಷಣೆಗಳು, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯಗಳು ಹೆಚ್ಚುತ್ತಿದ್ದು ಸರ್ಕಾರವು ಕಣ್ಮುಚ್ಚಿ ಕುಳಿತಿದೆ. ದಲಿತರ ಪರ ಎಂದು ಹೇಳಿಕೊಂಡ ಚುನಾವಣೆಯಲ್ಲಿ ಮತ ಪಡೆಯುವ ಕಾಂಗ್ರೆಸ್ ಸರ್ಕಾರವು ದಲಿತರ ಮೇಲೆ ದೌರ್ಜನ್ಯಗಳಾದಾಗ ಯಾವುದೇ ಕ್ರಮಗಳನ್ನು ಕೈಗೊಳ್ಳದೆ ಜಾಣ ನಡೆಯನ್ನು ಅನುಸರಿಸುತ್ತಿದೆ. ಜೈ ಭೀಮ್ ಜೈ ಸಂವಿಧಾನ ಎಂದು ಡಾಂಬಿಕ ಸಮಾವೇಶ ಮಾಡುವ ಸರ್ಕಾರವಾದ ದಲಿತರ ಮೇಲೆ ದೌರ್ಜನ್ಯ ಹಲ್ಲೆಗೊಳಗಾದಾಗ ಸೂಕ್ತ ಕ್ರಮ ಕೈಗೊಳ್ಳದೆ ದಲಿತರಿಗೆ ಅನ್ಯಾಯ ಮಾಡುತ್ತಿದೆ. ಈ ಘಟನೆಯನ್ನು ಖಂಡಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ರಾಜ್ಯದ ಪ್ರತಿ ಜಿಲ್ಲೆಗಳಲ್ಲಿ ಇಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಇದೇ ರೀತಿ ದಲಿತರ ಮೇಲೆ ದೌರ್ಜನ್ಯಗಳನ್ನು, ಹಲ್ಲೆಗಳು, ಶೋಷಣೆಗಳು ಮುಂದುವರೆದರೆ ಇಡೀ ರಾಜ್ಯವನ್ನು ಬಂದ್ ಮಾಡಿ ಸರ್ಕಾರಕ್ಕೆ ಕಿವಿ ಹಿಂಡುವ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಮಾಡುತ್ತದೆ ಎಂದು ಸರ್ಕಾರಕ್ಕೆ ಈ ಪ್ರತಿಭಟನೆ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುತ್ತಾ ಮನವಿಯನ್ನು ನೀಡುತ್ತೇನೆ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಜಿಲ್ಲಾ ಸಮಿತಿ ಬಾಗಲಕೋಟೆಯವರು ಸಲ್ಲಿಸಿದಂಥ ಈ ಮನವಿಯನ್ನು ನಮ್ಮ ಮೂಲಕ ಘನತಾಯುತ ರಾಷ್ಟ್ರಪತಿಗಳಿಗೆ ನಾವು ಶೀಘ್ರದಲ್ಲಿ ಕಳಿಸ್ತೀವಿ. ಅದರ ಜೊತೆಗೆ ಇನ್ನೊಂದು ಮನವಿಯನ್ನು ಕೊಟ್ಟಿದ್ದಾರೆ ಇದೇ ಸಮಿತಿಯವರು. ಅದನ್ನು ಸಂಬಂಧಪಟ್ಟ ಕಾರ್ಮಿಕ ಸಚಿವರಿಗೆ ಕರ್ನಾಟಕ ಸರ್ಕಾರ ಬೆಂಗಳೂರವರು ಶೀಘ್ರವಾಗಿ.